ಅವಳಿಗೆ ಈಗಲೇ ಯಾರೂ ಹೇಳಬೇಡಿ, ನಿಧಾನವಾಗಿ ತಿಳಿಲಿ. ಹೆತ್ತವರಿಂದ ದೂರವಾಗಿರುವ ನೋವೇ ಇನ್ನೂ ಮಾಸಿಲ್ಲ. ಅದರ ಜೊತೆ ಈ ನೋವು ಬೇಡ. ಮದುವೆಗೆ ಬೇಕಾದ ಏರ್ಪಾಡು ಮಾಡ್ಕೊ ದೇವಕಿ ಎಂದರು. ತನ್ನ ತಂದೆ ತಾಯಿಗಳ ವಿಶಾಲ ಹೃದಯಕ್ಕೆ ಆನಂದಪಟ್ಟ ವಿಶ್ರಾಂತ್. ಸ್ವಾತಿ ವಿಶ್ರಾಂತರ ಮದುವೆ ದೇವರ ಸನ್ನಿಧಿಯಲ್ಲಿ ಕೆಲವೇ ಆತ್ಮೀಯರ ಸಮ್ಮುಖದಲ್ಲಿ ಸರಳವಾಗಿ ನಡೆಯುತ್ತಿದ್ದರೆ, ಸಿಂಧು ಬಿಂದುವಿನ ಮದುವೆ ಊರಿನಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ಹೆತ್ತ ಕರುಳು ದೊಡ್ಡ ಮಗಳನ್ನು ನೆನೆಸಿಕೊಂಡು ಮೂಕವಾಗಿ ರೋದಿಸುತ್ತಿದ್ರು. ಹೆತ್ತವರಿದ್ದೂ ಅನಾಥಳಂತೆ ಧಾರೆ ಎರೆಸಿಕೊಳ್ತಿದ್ದಾಳೆ ಎಂದು ಕರುಳು ಬಳ್ಳಿ ಸ್ವಾತಿ ಮನ ಚಡಪಡಿಸುತ್ತಿತ್ತು. ಅವರೆಲ್ಲ ದೂರ ಮಾಡಿದ್ರೂ ಇವರು ನನ್ನ ಕೈ ಹಿಡಿದು ಆಶ್ರಯ ಕೊಟ್ಟ ತಾಯಿ, ತಂದೆ, ಒಡಹುಟ್ಟಿದವರು ಪ್ರೀತಿ ಈ ಮನೆಯಲ್ಲಿ ಸಿಗುವ ಹಾಗೆ ಆಯಿತಲ್ಲ ಎಂಬ ಕೃತಜ್ಞತೆಯಿಂದ ಹೃದಯ ಭಾರವಾಗಿತ್ತು. ಮೂರು ದಿನ ದೊಡ್ಡ ಛತ್ರದಲ್ಲಿ ಬಣ್ಣ ಬಣ್ಣದ ಅಲಂಕಾರದ ಮಧ್ಯೆ ಹೂವಿನ ಮಂಟಪದಲ್ಲಿ ಸ್ವಾತಿ ವಿಶ್ರಾಂತರ ಆರತಕ್ಷತೆ ನಡೆಯಿತು. ಆನಂದ್ರವರ ಸ್ನೇಹಿತರು, ಇವನ ಮನೆ ಅಕ್ಕಪಕ್ಕದವರು, ವಿಶ್ರಾಂತ್ ಸ್ನೇಹಿತರು, ಕಲ್ಯಾಣಿ ಸಹಪಾಠಿಗಳು ಕಿಕ್ಕಿರಿದು ತುಂಬಿದ್ರು. ಈ ಗುಂಪಿನಲ್ಲಿ ನನ್ನವರೆಂಬುವವರು ಒಬ್ಬರಾದರೂ ಇದ್ದಿದ್ದರೆ ಎಂದು ಸ್ವಾತಿಯ ಮನ ಬಯಸಿತು. ಹೆತ್ತ ಮನೆಯಿಂದ ಪತಿಯ ಮನೆಗೆ ಬರೋದು ಹೆಣ್ಣಿನ ಧರ್ಮ ನಿಜ. ಆದರೆ ಅದಕ್ಕೂ ಒಂದು ರೀತಿ ನೀತಿ ಇದೆ. ಅದಿಲ್ಲದೆ ಬಂದರೆ ಎಷ್ಟೋ ಸಂತೋಷ ಇರುತ್ತೆ ತಾನೆ ಎಂದುಕೊಂಡು ಕೈ ಹಿಡಿದವನೇ ಸರ್ವಸ್ವ ಎಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಮಾಡಿಕೊಂಡ್ರು ಹೆತ್ತವರ ನೆನಪು ಕಾಡದೆ ಬಿಡೋದು ಇದಕ್ಕೆ ಸ್ವಾತಿ ಹೇಳೋದು. ಅಂದು ವಿಶ್ರಾಂತ್ನ ಕೈ ಹಿಡಿದು ಆ ಮನೆ ಹೊಸ್ತಿಲು ಮೆಟ್ಟಿದ್ದ ಸ್ವಾತಿ ಈ ಮನೆಯ ಸರ್ವಸ್ವವಾಗಿ ಬಿಟ್ಲು. ನಿನಗ ನನಗಾಗಿ ಇವರೆಲ್ಲ ಇಂತಹ ತ್ಯಾಗ ಮಾಡಿದ್ದಾರೆ, ಎಷ್ಟು ಪ್ರೀತಿ ತೋರಿಸಿದ್ದಾರೆ. ಇವರು ಇರುವ ಒಬ್ಬನೇ ಮಗ, ಸರಿಯಾದ ರೀತಿಯಲ್ಲಿ ಮದುವೆ ಆಗಿದ್ರೆ ಗಂಡಿಗೆ ಎಷ್ಟು ಕೊಟ್ಟು ಮಾಡಿ ಹೆಣ್ಣಿನವರೇ ಎರಡು ಖರ್ಚು ಹಾಕಿ ಮದುವೆ ಮಾಡಿಕೊಟ್ಟಿರೋದು. ಈಗ ನನ್ನಿಂದ ಅದೆಲ್ಲ ತಪ್ಪಿತು, ಇವರಿಗೆ ಎಲ್ಲ ಖರ್ಚು ಬಿತ್ತು ಎಂಬ ಭಾವನೆ ಸ್ವಾತಿಯಲ್ಲಿ ಆಳವಾಗಿ ಬೇರೂರಿತು. ಈ ಮನೆಗಾಗಿ ತನ್ನಿಂದ ಆದಷ್ಟು ಒಳ್ಳೆಯದು ಮಾಡಬೇಕು, ಎಲ್ಲರ ಪ್ರೀತಿಗೆ ಪಾತ್ರಳಾಗಬೇಕು ಎಂಬ ಭಾವನೆಯಿಂದ ಯಾರು ಏನೇ ಹೇಳಲಿ ನಗುನಗುತ್ತಾ ಮಾಡತೊಡಗಿದ್ಲು. ಒಟ್ಟಿಗೆ ಮೂರು ಮಕ್ಕಳು ಮನೆಯಿಂದ ಹೊರಗೆ ಹೋಗಿದ್ದು ಅಂದಿನಿಂದ ಪತಿ ಮನೆಯಲ್ಲೇ ಮಾತು ಕಡಿಮೆಯಾಡಿದ್ದು ಯಾಡುತ್ತಿದ್ರು. ಕೋಪ ಜಾಸ್ತಿಯಾಗುವುದನ್ನು ಕಂಡು ಪರಮೇಶ್ವರಿ ಚಿಂತೆಗೆ ಬಿದ್ದಿದ್ರು. ಚಿತೆ ಸತ್ತ ಮನುಷ್ಯನನ್ನು ಸುಟ್ರೆ ಚಿತೆ ಜೀವವಿರುವವನನ್ನೇ ಸುಡುತ್ತದೆ. ಪರಮೇಶ್ವರಿ ಒಂಟಿಯಾಗಿ ಸದಾ ಚಿಂತಿಸಿ ಚಿಂತಿಸಿ ಮನರೋಗಿಯಾಗಿ ಹಾಸಿಗೆ ಹಿಡಿದ್ರು. ಸ್ವಾತಿ ಮನೆ ಬಿಟ್ಟು ಹೋದಾಗಿನಿಂದ ಅವಳ ಸಮಾಚಾರ ತಿಳಿಯೋ ತಿಳಿಯುವುದಿರಲಿಲ್ಲ. ಅವಳ ಹೆಸರನ್ನು ಮನೆಯಲ್ಲಿ ಎತ್ತುವ ಹಾಗಿರಲಿಲ್ಲ.
ಬಿಂದು ಸಿಂಧುವಿಗೆ ಒಳ್ಳೆಯ ಅನುಕೂಲಸ್ಥರ ಮನೆ ಸಿಕ್ಕಿದ್ರೂ ಹೊಲ ಗದ್ದೆ ತೋಟ ಇರುವ ಮನೆ, ಮನೆಯ ತುಂಬ ಜನ, ಆಳು ಕಾಳು, ಸದಾ ಕೆಲಸ ಕೆಲಸ. ಹೀಗಾಗಿ ಅವರ ಪ್ರಪಂಚವೇ ನಾಲ್ಕು ಗೋಡೆಯ ಮಧ್ಯದಲ್ಲೇ ಮುಳುಗಿ ಹೋಗಿತ್ತು. ಈಗ ಪರಮೇಶ್ವರಿ ಕೈಯಲ್ಲಿ ಇರುವ ಇಬ್ಬರಿಗೆ ಅಡಿಗೆ ಮಾಡಿ ಹಾಕೋದು ಆಗ್ತಿರಲಿಲ್ಲ. ಕೈಲಾಸನಾಥ್ ವಿಧವೆ ಅಕ್ಕ ಈಗ ಮನೆಯ ವಹಿವಾಟು ನೋಡಿಕೊಳ್ಳಲು ಬಂದಿದ್ರು. ತಮ್ಮನ ಹೆಂಡತಿ ಹೇಗೆ ಕೊರಗುತ್ತಿರೋದನ್ನು ದೊಡ್ಡ ತನ್ನ ದೊಡ್ಡ ಮಗಳಿಗಾಗಿ ಎಂಬ ಸತ್ಯ ತಿಳಿದಿದ್ದರೂ ತಮ್ಮೆದುರಿಗೆ ಸ್ವಾತಿಯ ವಿಷಯ ಎತ್ತುವ ಧೈರ್ಯವಿಲ್ಲದೆ ತಮ್ಮ ಕೈಲಾದ ಸಮಾಧಾನ ಮಾಡಿ ತೃಪ್ತಿಕೊಳ್ಳಬೇಕು ತೃಪ್ತಿ ಪಟ್ಟುಕೊಳ್ಳಬೇಕಾಗಿತ್ತು. ಅವರಿಗೆ ಇದ್ದವನ ಒಬ್ಬನೇ ಮಗ. ಅವನು ಮದುವೆಯಾಗಿ ಹೆಂಡತಿ ಮಕ್ಕಳೊಂದಿಗೆ ಆರಾಮವಾಗಿ ಇದ್ದುದರಿಂದ ಅವರಿಗೆ ತಮ್ಮನ ಮನೆ ನೋಡಿಕೊಳ್ಳುವ ಬ ಕೊಳ್ಳಲು ಬರುವುದಕ್ಕೆ ತೊಂದರೆಯಾಗಲಿಲ್ಲ. ಕೆಲವು ದಿವಸಗಳ ಮಟ್ಟಿಗೆ ಎಂದು ಬಂದವರು ಎಂಟು ತಿಂಗಳಾಗಿ ಹೋಯಿತು. ಪರಮೇಶ್ವರಿ ಸುಧಾರಿಸುವ ಲಕ್ಷಣಗಳೇ ಕಾಣದೆ ವಿಧಿ ಇಲ್ಲದೆ ಇರಲೇಬೇಕಾಗಿತ್ತು. ಈಗ ಸಿಂಧು ಆರು ತಿಂಗಳ ಗರ್ಭಿಣಿ, ಬಿಂದು ಮೂರು ತಿಂಗಳ ಗರ್ಭಿಣಿ. ತಾಯಿ ಮಕ್ಕಳ ಬಾಣತನ ಮಾಡಬೇಕೆಂದವಳು ಹಾಸಿಗೆ ಹಿಡಿದಿದ್ದಾಳೆ. ಈ ಮಕ್ಕಳಿಗೆ ತಾಯಿ ಬಾಣತನ ಮಾಡಲಿಲ್ಲ ಎಂಬ ಕೊರತೆ ನೀಗಲು ಆ ಹೊರೆ ಇವರ ಹೆಗಲಿಗೆ ಬಿದ್ದಿದೆ. ಹೆಣ್ಣು ಮಕ್ಕಳಿಲ್ಲದ ಆಕೆಗೆ ಈ ತಮ್ಮನ ಮಕ್ಕಳ ಮೇಲೆ ತುಂಬ ಪ್ರೀತಿ. ಹೀಗಾಗಿ ಈ ಮನೆಯ ಸಮಸ್ತ ಹೊರೆ ಆಕೆ ಹೊರಬೇಕಾಯಿತು. ಪರಮೇಶ್ವರಿಗೆ ತಾವು ಹೀಗೆ ಮಲಗಿ ಅತ್ತಿಗೆ ಕೈಯಲ್ಲಿ ಮಾಡಿಸಿಕೊಳ್ಳೋದು ತುಂಬ ಮುಜುಗರವಾಗಿದೆ. ಆದರೆ ಎದ್ದು ಮೊದಲಿನ ಹಾಗೆ ಕೆಲಸ ಮಾಡಲು ಮನಸ್ಸು ಸಹಕರಿಸ್ತಿಲ್ಲ. ಅತ್ತಿಗೆ, ನಿಮಗೆ ನನ್ನಿಂದ ತುಂಬ ತೊಂದರೆ ಆಗ್ತಾ ಇದೆ. ಏನು ಮಾಡಲಿ, ನನಗೆ ಕೈಯಲ್ಲಿ ಆಗ್ತಾ ಇಲ್ಲ. ಏನಾಗಿದೆಯೋ ನನಗೆ ಎಂದು ಪೇಚಾಡಿಕೊಂಡ್ರು. ನಿನಗೇನೂ ಆಗಿಲ್ಲ ಪರಮೇಶ್ವರಿ, ನೀನು ಮೊದಲ ಹಾಗೆ ಯೋಚಿಸೋದನ್ನು ಬಿಡು, ಎಲ್ಲ ಸರಿಯಾಗುತ್ತೆ. ಅದು ಹೇಗೆ ಸಾಧ್ಯ ನೀವೇ ಹೇಳಿ. ಆ ಹುಡುಗಿ ಒಂದು ಹೊಸ್ ಹೊಸ್ತಿಲು ದಾಟಿ ಹೋದವಳು ಏನಾದಳು ತಿಳಿದಿಲ್ಲ. ಮದುವೆ ಆದ್ಲೋ ಇಲ್ಲ ಹಾಗೇ ಇದ್ದಾಳೋ ಆ ದೇವರಿಗೆ ಗೊತ್ತು. ಈಗ ಆಗದೇ ಇರುವ ವಿಷಯ ಚಿಂತಿಸಿ ಫಲವೇನು ಹೇಳು? ಅವಳ ವಿಷಯ ಎತ್ತಿದರೆ ಮನೆ ರಣರಂಗವಾಗುತ್ತೆ. ಈಗಿರುವ ನೆಮ್ಮದಿಯೂ ಹಾಳಾಗಿ ಹೋಗುತ್ತೆ. ಕೈಲಾಸನ ವಿಚಾರ ವಿಚಾರ ನಿನಗೆ ಹೊಸದೇ? ತುಂಬ ಹಠಮಾರಿ. ನೀನು ಮಾಡಿದ ಪುಣ್ಯ ನಿನ್ನ ಮಗಳನ್ನು ಕಾಯುತ್ತೆ ಬಿಡು, ಚೆನ್ನಾಗಿರ್ತಾಳೆ. ಆದರೂ ಅವಳ ಬಗ್ಗೆ ತಿಳಿಯದೆ ಮೇಲೆಲ್ಲಿ ಸಮಾಧಾನ ಆಗೋದು? ಅದು ಹಾಗೆ ಸಾಧ್ಯ ನೀನೇ ಹೇಳು. ಅದೇ ನನಗೆ ತೋಚದ ಚಿಂತೆ ಜಾಸ್ತಿ ಆಗ್ತಾ ಇದೆ. ಯಾರಾದರೂ ಒಂದು ಸಲ ಒಂದು ಒಂದೇ ಒಂದು ಸಲ ಅವಳನ್ನು ಕಂಡು ಹೇಗಿದ್ದಾಳೆ ಅನ್ನೋದು ತಿಳಿಸ್ಬಿಟ್ರೆ ನೆಮ್ಮದಿಯಾಗಿ ಪ್ರಾಣ ಬಿಡಬಹುದು. ಕಣ್ಣೀರು ಹರಿಯತೊಡಗಿತು.
ಬಿಡು ಅನ್ನೋ ಮಕ್ಕಳಿಗೆ ತಾಯಿಯಾಗಿ ನೂರು ಕಾಲ ಬಾಳಬೇಕಾದವಳು ತಾಯಿಯ ಬಾಯಲ್ಲಿ ಈ ಮಾತೇ? ಪಾಪ ಸಿಂಧು ಬಿಂದು ಏನು ತಪ್ಪು ಮಾಡಿವೆ? ಹುಡುಗತನದಲ್ಲಿ ಮದುವೆ ಮಾಡಿ ಕಳಿಸಿದ್ದೀರಿ. ಆಗಲೇ ತಾಯಿಯಾಗ್ತಾ ಇದ್ದಾರೆ. ಈಗ ನೀನು ಅವರ ಬೆನ್ಗಾವಲಿಗೆ ಇರಬೇಕು. ಅದು ಬಿಟ್ಟು ಹೀಗೆ ಆಡಿದರೆ ಹೇಗೆ ಹೇಳು? ನಾನು ಏನು ಮಾಡಲಿ? ನನಗೆ ದಿಕ್ಕೇ ತೋಚದ ಹಾಗೆ ಆಗಿದೆ. ತಮ್ಮ ಸಹಾಯಕತೆಗೆ ತೋರಿದ್ರು. ಹೀಗಂದ್ರೆ ಹೇಗಮ್ಮ? ಧೈರ್ಯ ತಗೋ. ಆ ದೇವರು ಏನಾದರೂ ದಾರಿ ತೋರಿಸ್ತಾನೆ. ನಾ ಬೇರೆ ಕಾಣೆ ಸುಸ್ತಾಗಿ ನುಡಿದ್ರು. ಹೌದು, ಆ ಭಗವಂತ ಯಾವಾಗಲೂ ಹಾಗೆ ತನ್ನ ಭಕ್ತರನ್ನು ಸಾಕಷ್ಟು ಪರೀಕ್ಷೆಗೆ ಒಳಪಡಿಸಿ ಆಮೇಲೆ ತನ್ನ ಕೃಪಾ ಕಟಾಕ್ಷ ಬೀರೋದು. ಕರುಣಾ ಸಾಗರ ಅಂತ ಬಿರುದು ಪಡೆದುಕೊಂಡಿದ್ದರೂ ಆ ಕರುಣೆ ಕರುಣಿಸೋದು ಅಷ್ಟು ಸುಲಭದ ಸಾಧ್ಯವಲ್ಲ. ಅದೇ ದೇವನ ಲೀಲೆ. ಸ್ವಾತಿಗೆ ಅತ್ತೆಯ ಮನೆಯವರು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ಳಲಿ. ಹುಟ್ಟಿದ ಮನೆಯ ಮಮತೆ ಎಳೆಯುತ್ತಲೇ ಇತ್ತು. ನಾನು ಒಂದು ತಪ್ಪು ಮಾಡಿದ್ದಕ್ಕೆ ಇಂತಹ ಕ್ರೂರ ಶಿಕ್ಷೆಯೇ ನನಗೆ? ಅಮ್ಮನಾದರೂ ತಂಗಿಯ ಕೈಯಲ್ಲಿ ಅಪ್ಪನಿಗೆ ಕಾಣದ ಹಾಗೆ ಕಾಗದವನ್ನಾದರೂ ಬರೆಸಬಾರ್ದಿತ್ತೆ? ನಾನೇ ಬರೆಯೋಣವೆಂದರೆ ಆ ಊರಿಗೆ ತಮ್ಮ ಮನೆಗೆ ಯಾವ ಕಾಗದ ಬರಲಿ? ಮನೆಗೆ ಕೊಡದೆ ಅಪ್ಪನ ಕೈಗೆ ಕೊಡೋದು ಆ ಪೋಸ್ಟ್ಮ್ಯಾನ್ನ ಅಭ್ಯಾಸ. ಹೀಗಾಗಿ ನಾನಾದರೂ ಪತ್ರ ಬರೆಯುವ ಹಾಗಿಲ್ಲ. ಅಲ್ಲಿಯೂ ವಿಚಾರವೂ ತಿಳಿಯಲಿಲ್ವಲ್ಲ ಎಂಬ ಕೊರಗು ಧಾವಿಸುತ್ತಿತ್ತು. ತನ್ನ ಮನದ ಕೊರಗನ್ನು ಯಾರ ಮುಂದೆಯೂ ತೋರಿಸಿಕೊಳ್ಳಲು ಇಷ್ಟಪಡುತ್ತಿರಲಿಲ್ಲ. ನಾವೇನೇ ಇವಳಿಗೆ ಕಡಿಮೆ ಮಾಡಿದ್ದೀವಿ, ಇನ್ನೂ ಆ ಕೊರಗು ಇಟ್ಕೊಂಡಿದ್ದಾಳಲ್ಲ ಅಂತ ಇವರೆಲ್ಲ ಬೇಜಾರು ಮಾಡಿಕೊಂಡ್ರೆ ತುಂಬ ಅಳುಕು. ತನ್ನ ತಾಯಿಯ ಮನೆಯವರ ಬಗ್ಗೆ ಯಾರೂ ಏನೂ ಅನ್ನದಿದ್ದರೂ ಅವರೆಲ್ಲ ಮನದಲ್ಲಿ ಆ ವಿಚಾರ ಇದ್ದೇ ಇದೆ. ಮೇಲೆ ಮಾತನಾಡಿದರೆ ತಾನು ನೊಂದ್ಕೊಳ್ತಾನೆ ಎಂದು ಸುಮ್ಮನಿದ್ದಾರೆ ಎಂದು ಅನಿಸುತ್ತಿತ್ತು ಇವಳಿಗೆ. ಅದಕ್ಕೆ ತಕ್ಕ ಹಾಗೆ ತನ್ನ ಅತ್ತೆ ಪಕ್ಕದ ಮನೆಯವರ ಬಳಿ ಮಾತನಾಡ್ತಿದ್ದುದು ಮಾತು ಕೇಳಿದ ಮೇಲೆ ಅದು ಇನ್ನೂ ದೃಢವಾಗಿತ್ತು. ಅಂದು ಊಟ ಮುಗಿದ ಮೇಲೆ ಎಂದಿನಂತೆ ದೇವಕಿ ಪಕ್ಕದ ಮನೆಯವರ ಬಳಿ ಹರಟೆಗೆ ಕೂತಿದ್ರು. ಅವರ ಕಾಂಪೌಂಡ್ನಿಂದ ಹತ್ತಿರ ಆಕೆ, ಇವರ ಕಾಂಪೌಂಡ್ನ ಬಳಿ ಇವರು ಸ್ವಲ್ಪ ಹೊತ್ತು ಮಾತನಾಡೋದು ರೂಢಿ. ಊಟ ಆಯ್ತಾ? ಏನಡಿಗೆ? ಈಗೇನು ಬಿಡಿ ಸೊಸೆ ಇದ್ದಾಳೆ, ನಿಮಗೆ ರೆಸ್ಟು ಎಂದರೆ ಆಕೆ, ಹೌದಮ್ಮ, ನಮ್ಮ ಸ್ವಾತಿ ಬಂದ ಮೇಲೆ ಆರಾಮಾಗಿದ್ದೀನಿ. ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ನಂದು ಬರೀ ತಿಂಡಿ, ಅಡಿಗೆ ಮಾಡಿ ಇಟ್ಬಿಡೋದಷ್ಟೇ, ಬಡಿಸೋದು ಸಹ ಅವಳೇ. ಪುಣ್ಯ ಮಾಡಿದ್ದೀರಾ ಬಿಡಿ. ನನ್ನ ಸೊಸೆಯೂ ಇದ್ದಾಳೆ. ನಾನೇ ಎಲ್ಲ ಕೆಲಸ ಮಾಡಿದ್ರೂ ಇನ್ನೂ ವಟವಟ ಅಂತಿರ್ತಾಳೆ. ಸದಾ ಗಂಟು ಮುಖ ಹಾಕ್ಕೊಂಡೇ ಇರ್ತಾಳೆ. ಅದು ಸರಿ, ಅವಳ ಮನೆಯವರು ಯಾರೂ ಕಾಣ್ತಾನೇ ಇಲ್ಲ. ಮದುವೆಯಲ್ಲೂ ಬಂದ ಹಾಗಿರಲಿಲ್ಲ. ನಿಮ್ಮ ಹತ್ತಿರ ಏನು ಮುಚ್ಚುಮರೆ? ನನ್ನ ಮಗ ಅವಳ.
ಅವಳು ಒಬ್ಬರನ್ನೊಬ್ಬರು ಇಷ್ಟಪಟ್ರು. ಬಂದು ಹೇಳಿದ್ರು. ನಾವು ಮಗ ಸುಖವಾಗಿರಲಿ ಅದು ಮುಖ್ಯ ಅಂತಾನೆ ಒಪ್ಪಿದ್ವಿ. ಅಲ್ಲದೆ ಹುಡುಗಿ ಎಲ್ಲ ತರಹದಲ್ಲೂ ಸರಿಯಾಗಿದ್ದಾಳೆ. ಯಾಕೆ ತಕರಾರು? ಅವಳ ಮನೆಯಲ್ಲಿ ಒಪ್ಪಲಿಲ್ಲ, ಯಾರೂ ಬರಲೂ ಇಲ್ಲ. ನಾವೇ ಎಲ್ಲ ಖರ್ಚು ಹಾಕಿ ಮದುವೆ ಮಾಡ್ಕೊಂಡ್ವಿ. ಯಾಕೆ ಒಪ್ಪಲಿಲ್ಲ? ನಮ್ಮ ಜನವೇ ಅಲ್ಲವೇ? ಹೇಳಿದ್ನಲ್ಲ ಯಾವ ತರಹದಲ್ಲೂ ತಕರಾರಿರಲಿಲ್ಲ ಅಂತ. ತಾವೇ ಒಪ್ಪಿದ್ರೆ ಅನ್ನೋ ಒಂದೇ ಉದ್ದೇಶದಿಂದ ಅವಳ ತಂದೆ ಒಂದೇ ಹಠ ಬೇಡ ಅಂತ. ಇವರಿಬ್ಬರೂ ಒಬ್ಬರ ಒಬ್ಬರನ್ನೊಬ್ಬರು ಬಿಟ್ಟಿರ್ತಿರ್ಲಿಲ್ಲ. ಇವರು ಏನು ಮಾಡೋದು ಹೇಳಿ? ಪಾಪ ನಿಮಗೆ ಎಲ್ಲ ಖರ್ಚು ಬಿತ್ತೇನೆ? ಅವಳ ಮನೆಯವರು ಏನೂ ಕೊಡಲಿಲ್ವೇ? ಎಲ್ಲಿ ಕೊಡ್ತಾರೆ? ಅವನನ್ನು ಮದುವೆ ಆದರೆ ಮನೆ ಹೊಸಿಲು ತುಳಿಬೇಡ ಅಂತ ಅಂದ್ಬಿಟ್ರಂತೆ. ಅಂತೂ ಮದುವೆ ಖರ್ಚು ಉಳಿಸ್ಬಿಟ್ರಿ ಆತ. ನಿಮ್ಮಂತಹ ಮನೆ ಸಿಗೋಕೆ ಪುಣ್ಯ ಮಾಡಿದ್ಲು ಬಿಡಿ. ಅವಳು ನಮ್ಮ ಮನೆಗೆ ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ. ನನಗಂತೂ ಕಲ್ಯಾಣಿ ಬೇರೆ ಅಲ್ಲ, ಇವಳು ಬೇರೆ ಅಲ್ಲ. ಇವರಿಬ್ಬರ ಮಾತಿನಲ್ಲೂ ಸಹ ಸಹಜತೆಯೇ ಇದ್ದರೂ ಮನದಲ್ಲಿ ತನ್ನದೇ ಆದ ಭಾವನೆಗಳನ್ನು ತುಂಬಿಕೊಂಡಿದ್ದ ಸ್ವಾತಿಗೆ ಅತ್ತೆಯ ಮನದಲ್ಲಿ ಈ ಒಂದು ವಿಷಯದಲ್ಲಿ ಅಸಮಾಧಾನವಿದೆಯೇ? ಇರಬಹುದು. ಈಗ ಮದುವೆ ಎಂದರೆ ಅಷ್ಟೇ ಸರಳವಾಗಿ ಮಾಡಿಲ್ಲ. ಛತ್ರ, ಅಡಿಗೆಯವರು, ಅದು ಇದು ಅಂತ ಒಂದು ಲಕ್ಷ ಕಮ್ಮಿ ಆಗೋಲ್ಲ. ಈಗ ನನ್ನ ತಂದೆ ಅಷ್ಟು ಹಣ ಉಳಿಸಿದ್ದು ನಿಜ. ಅವರಿಗೆ ಆ ಖರ್ಚು ಬಂದಿದ್ದು ನಿಜ. ನನ್ನ ಮದುವೆಯವರು ಒಪ್ಪಿದ್ರೆ ನಾನು ಹೀಗೆ ಅನಿಸಿಕೊಳ್ಳಲು ಪ್ರಮೇಯವೇ ಬರ್ತಿತ್ತೇ ಎಂದು ಅವಳ ಮನದಲ್ಲಿ ಆಡತೊಡಗಿತು. ನನ್ನಿಂದ ಇವರಿಗೆ ಎಷ್ಟು ಖರ್ಚು, ಎಷ್ಟು ತೊಂದರೆ. ಇವರೆಲ್ಲ ಒಂದು ದಿನಕ್ಕಾದರೂ ನನ್ನ ಮುಂದೆ ಈ ಭಾವನೆ ತೋರಿಸಿಲ್ಲ. ಇವರಿಗೆ ಎಷ್ಟು ಕೃತಜ್ಞಳಾಗಿದ್ದರೂ ಸಾಲದು ಎಂದು ತನ್ನ ಮೇಲೆ ತನಗೇ ಕೀಳರಿಮೆ ಬರತೊಡಗಿತು. ಇದರಿಂದ ತನ್ನ ದೇಹಕ್ಕೆ ಆಯಾಸವಿರಲಿ, ಮನಸ್ಸು ಖಿನ್ನವಾಗಿರಲಿ ಒಂದೂ ತೀರಿಸಿಕೊಳ್ಳದೆ ನಗು ನಗುತ್ತಲೇ ಎಲ್ಲವನ್ನೂ ತೂಗಿಸಿಕೊಂಡು ಹೋಗ್ತಿದ್ಲು. ಈಗ ಸ್ವಾತಿ ಮೂರು ತಿಂಗಳ ಗರ್ಭಿಣಿ ಬೇರೆ. ದೇವಕಿ ಹೆಚ್ಚು ಕೆಲಸ ಮಾಡಿ ಆಯಾಸ ಪಟ್ಕೊಳ್ಬೇಡ ಎಂದರೂ ಕೇಳದೆ ಮುಂದೆ ಬಾಣತನವೂ ಅತ್ತೆಯೇ ಮಾಡಲ್ ಮಾಡಬೇಕಲ್ಲ, ಈಗಿನಿಂದಲೇ ನಾನು ಆಯಾಸ ಅಂತ ಹಿಂಜರಿದ್ರೆ ಆಗ ಎಲ್ಲ ಅವರೇ ಮಾಡಬೇಕಲ್ಲ ಎಂದು ತಾನೇ ಮಾಡುತ್ತಿದ್ಲು. ಎಲ್ಲರ ಮನೆಯ ಹಾಗೆ ನನಗೂ ತವರಿನ ಆಶ್ರಯ ಇದ್ದಿದ್ರೆ ಈಗ ಇಲ್ಲಿಗೆ ಅಲ್ಲಿಗೆ ಹೋಗಿ ನಾಲ್ಕು ದಿವಸವಾದರೂ ಹಾಯಾಗಿ ಇದ್ದು ಬರಬಹುದಾಗಿತ್ತು. ಅತ್ತೆ ಎಷ್ಟೇ ಪ್ರೀತಿ ತೋರಿದ್ರೂ ತಾಯಿಯ ಬಳಿ ಇರುವ ಸಲುಗೆ ಇರುವುದಿಲ್ಲ. ತಾಯಿಯ ಹಾಗೆ ಪ್ರೀತಿಸ್ತಾರೆ ಎನ್ನಬಹುದೇ ಹೊರತು ತಾಯಿಯ ಪ್ರೀತಿ ಕೊಡಲು ಯಾರಿಂದಲೂ ಸಾಧ್ಯವಿಲ್ಲ. ಇದು ಕರುಳು ಸಂಬಂಧ. ಆ ಪ್ರೀತಿಗೆ ಬೆಲೆಯೇ ಇಲ್ಲ, ಸಾಟಿಯೂ ಇಲ್ಲ. ತಾಯಿಯ ಮನೆಯಲ್ಲಾದರೆ ನನಗೆ ಕೆಲಸ ಮಾಡೋಕೆ ಆಗಲ್ಲ, ಸುಸ್ತು ಅಂತ ಕಾಲು ಚಾಚಿ ಮಲಗಬಹುದು. ಇಲ್ಲಿ ಮಲಗೋ ಎಂದರೆ ಅವರೊಬ್ಬರೇ ಕೆಲಸ ಮಾಡ್ತಾರೆ, ನಾನು ಮಲಗಿದ್ರೆ ಸರಿಯಲ್ಲ ಎಂಬ ಭಾವನೆ ಮೂಡುತ್ತಿತ್ತು. ಹೆಂಡತಿ ಸತ್ರೆ ಇನ್ನೊಬ್ಬ ಹೆಂಡತಿ ತರುವಂತ ಆ ನೋವು ಇರುತ್ತೆ. ತಾಯಿ ಇಲ್ಲದ ಹಾಗೆ ಆದರೆ ಆ ಜಾಗವನ್ನು ಯಾರೂ ತುಂಬಲಾರರು. ಅತ್ತೆಯ ಮನೆಯಲ್ಲಿ ಎಷ್ಟೇ ಅನುಕೂಲವಿರಲಿ, ತಾಯಿಯ ಮನೆಯ ಗಂಜಿ ಊಟ ಮೆರೆಯಲು ಹೆಣ್ಣು. ಅದು ಬೇರೆ ಸಮಯದಲ್ಲಾದರೆ ಪರವಾಗಿಲ್ಲ. ತಾನು ತಾಯಿಯಾಗಲಿರುವಾಗ ತನ್ನ ನೋವು ಅಳಿವುಗಳನ್ನು ತನ್ನ ಹೆತ್ತವಳಲ್ಲಿ ಹೇಳಿಕೊಂಡ ಹಾಗೆ ಇನ್ಯಾರಲ್ಲಿಯೂ ಹೇಳಲಾರಳು. ಅದೂ ಚೊಚ್ಚಲು ಗರ್ಭಿಣಿಯಾದ ಸ್ವಾತಿಗೆ ಆ ಸಮಯದಲ್ಲಿ ದೇಹ ವಿಶ್ರಾಂತಿ ಬಯಸುತ್ತಿತ್ತು. ಆದರೆ ಮನಸ್ಸು ಇವರಿಗೆಲ್ಲ ಕೃತಜ್ಞತೆಯನ್ನು ತೀರಿಸುವ ಭಾರ ಹೊತ್ತಿದ್ದರಿಂದ ಅದಕ್ಕೆ ಸಹಕರಿಸುತ್ತಿರಲಿಲ್ಲ. ಸೊಸೆಯ ಚೊಚ್ಚಲು ಬಸುರಿ ಎಂದು ದೇವಕಿ ದಿನಕ್ಕೆ ಒಂದು ತರಹ ರುಚಿ ರುಚಿಯಾದ ತಿಂಡಿ ಮಾಡಿ ಹಾಕ್ತಿದ್ರು. ಮಮತೆಯಿಂದ ಮಾತನಾಡಿಸ್ತಿದ್ರು. ಯಾರೂ ಇವಳಿಗೆ ನೋವಾಗುವ ಹಾಗೆ ನಡೆದುಕೊಳ್ಳುತ್ತಿರಲಿಲ್ಲ. ಆದರೂ ಸ್ವಾತಿಗೆ ಅವರು ಯಾವುದಾದರೊಂದು ಮಾತಿನಿಂದ ಅದಕ್ಕೆ ವಿಶೇಷವಾದ ಅರ್ಥ ಕಲ್ಪಿಸಿಕೊಂಡುಕೊಳ್ಳುತ್ತಿದ್ಲು. ಅದೆಂತಹ ತಾಯಿ ತಂದೆ? ಏನೋ ಕೋಪದಲ್ಲಿ ಹಾಗೆ ಅಂದಿರಬಹುದು. ಸಮಾಧಾನವಾದ ಮೇಲೆ ಮಗಳ ಮೇಲಿನ ಮಮತೆ ಅವರನ್ನು ಎಳೆದುಕೊಂಡು ಬರುತ್ತಿತ್ತೆ ತಿಳಿದಿದ್ದೆ. ಪಾಪ ಈಗ ಚೊಚ್ಚಲು ಬಸುರಿ. ಅವಳ ಆಸೆಗಳು ಏನೇನಿರುತ್ತವೋ? ದೇವಕಿ ಅಂದು ಪತಿಯಲ್ಲಿ ಪೇಚಾಡಿಕೊಂಡ್ರು. ಏನ್ ಮಾಡೋದು ಬಿಡು. ಅವರಿಗೆ ಬೇಡ ಅಂದ್ರೆ ಈಗ ಅವಳು ನಮ್ಗೆ ಸೇರಿದವಳು. ನಾವೇ ಬಾಣತನ ಮಾಡಿದ್ರಾಯ್ತು. ಅದು ಹೇಗಾಗುತ್ತೆ? ಪಾಪ ಆ ಹುಡುಗಿಗೆ ತವರಿನ ಆಸೆ ಇದೆಯಂತ ಹೇಳಿದ್ದೆ. ಅಲ್ಲಿ ಅವಳಿಗೆ ಏನ್ ಚಿಂತೆ ಇದೆ ಹೇಳು? ಅವಳು ಎಲ್ಲರಿಗೂ ಬೇಕಾದವಳ ಹಾಗೆ ಹೊಂದಿಕೊಂಡುಬಿಟ್ಟಿದ್ದಾಳೆ. ಆದ್ರೂ ಹೆಣ್ಣಿನ ಮನಸ್ಸು ನಿಮ್ಗೆ ಅರ್ಥ ಆಗೋಲ್ಲ. ಗಂಡನ ಮನೆಯಲ್ಲಿ ಎಷ್ಟೇ ಸುಖವಾಗಿದ್ರೂ ಒಂದೊಂದು ಸಲ ತಾಯಿಯ ಮನೆ ಬಯಸುತ್ತೆ ಮನ. ಅವಳ ಬೇಜಾರಂದ್ರೆ ಎಲ್ಲ ಹೋಗೋ ಹಾಗಿಲ್ಲ ಪಾಪ. ಈಗ ಬಾಣತನದಲ್ಲಿ ಯಾರನ್ನಾದರೂ ಕೆಲಸಕ್ಕಿಟ್ಕೊ. ಈಗ ಕೆಲಸದ ನಿನಗೆ ಇದ್ದಾಳಲ್ವಾ? ಅದಕ್ಕಲ್ವೇ ಮಗು ಬಾಣಂತಿಗೆ ನೀರು ಹಾಕಲು ಯಾರನ್ನಾದರೂ ಗೊತ್ತುಮಾಡು. ಅಡಿಗೆ ಕೆಲಸ ಎಲ್ಲ ಮಾಡ್ಕೊಂಡು ಇದೂ ನಿನ್ನ ಕೈಯಲ್ಲಿ ಕಷ್ಟ ಆಗುತ್ತೆ. ಐದು ತಿಂಗಳು ನೀರು ಹಾಕಿಕೊಡೋಕೆ ಆಗ್ಲೇ ನರ್ಸಮ್ಮನಿಗೆ ಹೇಳಿದ್ದೀನಿ. ಆಕೆ ಬಂದು ನೀರು ಹಾಕಿ ಮೈ ಕಾಯಿಸಿ ಮಾಡ್ತಾರೆ. ಶ್ರೀಮಂತ ಮಾಡಬೇಕಲ್ವೇನೆ? ಹಾಂ ಹೂಂ ಏಳನೆಯ ತಿಂಗಳಿನಲ್ಲಿ ಮಾಡಬೇಕು. ಎಲ್ಲ ಸರಿಯಾಗಿ ಆಗಿದ್ರೆ ಶ್ರೀಮಂತ ಮಾಡಿ ತಾಯಿ ಮನೆಗೆ ಕಳಿಸಬೇಕಾಗಿತ್ತು. ಆ ಅದೃಷ್ಟ ಅವಳು ಕೇಳ್ಕೊಂಡು ಬಂದಿಲ್ಲ. ನಾವೇನು ಮಾಡೋಣ? ಈ ಮಾತಿಗೆ ಸ್ವಾತಿಯ ಕಿವಿಗೂ ತಲುಪಿತು. ಇದು ಲೋಕಾರೂಢಿ ಮಾತೇ. ಆದರೆ ಸದಾ ತನ್ನ ತವರಿನವರ ವರ್ತನೆಯ ಬಗ್ಗೆ ಚಿಂತಿಸುತ್ತಿದ್ದ ಸ್ವಾತಿಗೆ ಅಪಾರ ನೋವಾಗಿತ್ತು. ನನ್ನ ಒಂದೇ ಒಂದು ತಪ್ಪಿಗಾಗಿ ಆ ಮನೆಯಲ್ಲಿ ಹುಟ್ಟಿದ್ದು ಸುಳ್ಳಾಗಿ ಮಾಡಿಬಿಟ್ರಲ್ಲ. ನನ್ನ ನೆನಪೇ ಯಾರಿಗೂ ಬರುವುದಿಲ್ವೇ? ಆಗ ಕೋಪದಲ್ಲಿದ್ದ ನನ್ನ ಹಾಗೆ ದೂಡಿದ್ರು. ಮುಂದೆ ತಾತ್ಕಾಲಿಕವಲ್ಲ ಎಂದಿದ್ರೆ ಶಾಶ್ವತವಾದ ನೋವನ್ನೇ ಬಿಟ್ಟಿತೇ ನೋವಾಗಿ ಬಿಟ್ಟಿತೇ. ನನ್ನ ಎಲ್ಲ ಭಾರವನ್ನು ಇವರ ಹೆಗಲಿಗೆ ಹಾಕಿಬಿಟ್ಟಿದ್ದೀನಲ್ಲ ಎಂದು ಚಿಂತಿಸಿ ಖಿನ್ನಳಾದಳು. ಇಷ್ಟಾದರೂ ಇವಳ ತಂಗಿಯರು ಮದುವೆ ಆಗಿದ್ದು ಇವಳಿಗೆ ಯಾರೂ ಹೇಳಿರಲಿಲ್ಲ. ಎಲ್ಲಿ ಬೇಜಾರು ಮಾಡಿಕೊಳ್ತಾಳೋ ಎಂದು ಇವರು ಮುಚ್ಚಿಟ್ರು. ತಾನಾಗೆ ತಾನಾಗೇ ತಿಳಿಯುವ ಪ್ರಸಂಗ ಬಂತು.
ಅಂದು ರವಿವಾರ ಸಂಜೆ ವಿಶ್ರಾಂತ್ ಸ್ವಾತಿ ಹಾಗೆ ತಿರುಗಾಡಿ ಬರಲು ಹೊರಟಿದ್ರು. ಇವರು ಮನೆಯಿಂದ ಸ್ವಲ್ಪ ದೂರ ಒಂದು ಮೈದಾನವಿತ್ತು. ಅಲ್ಲಿ ಕೆಲವು ಕಲ್ಲಿನ ಬೆಂಚುಗಳನ್ನು ಹಾಕಿದ್ರು. ಸಂಜೆ ಬೆಳಗ್ಗೆ ಆ ಮೈದಾನಕ್ಕೆ ವಾಯು ವಿಹಾರಕ್ಕೆ ಬರುವವರು ಇದ್ರು. ಶುದ್ಧವಾದ ಗಾಳಿ ಸೇವನೆಯಿಂದ ಮನಸ್ಸು ಉಲ್ಲಾಸವಾಗುತ್ತದೆ ಎಂದು ವಿಶ್ರಾಂತ್, ಸ್ವಾತಿ ಅಲ್ಲಿ ಬಂದು ಕುಳಿತುಕೊಳ್ತಿದ್ರು. ನೀನು ಸ್ವಾತಿ ಅಲ್ವಾ? ಇವರು ಪಕ್ಕದ ಬೆಂಚಿನಲ್ಲಿ ಒಬ್ಬ ಐದು ವರ್ಷದ ಹುಡುಗನನ್ನು ಆಟಕ್ಕೆ ಬಿಟ್ಟು ಕುಳಿತಿದ್ದವರು ಕೇಳಿದ್ದ ಸ್ವಾತಿ ಆ ಕಡೆ ತಿರುಗಿದವಳೇ ಸರ್ ನೀವು ಇಲ್ಲಿ? ಇದೇನು ಆಶ್ಚರ್ಯ ಕುಳಿತಿ ಎದ್ದು ಅವರ ಬಳಿ ಹೋದ್ಲು. ಈ ಊರಿನಲ್ಲಿ ನನ್ನ ಮಗಳಿದ್ದಾಳೆ. ಇವನು ಅವಳ ಮಗ ಹರ್ಷ. ನೋಡ್ಬೇಕೆನ್ಸಿದಾಗ ಬಂದುಬಿಡ್ತೀನಿ. ಹೇಗಿದ್ದೀಯಮ್ಮ ಎಂದರು. ಇವಳು ಎದ್ದಿದ್ದು ಕಂಡು ವಿಶ್ರಾಂತ್ ತಾನೂ ಅವಳ ಬಳಿ ಬಂದು ನಿಂತಿದ್ದ. ಚೆನ್ನಾಗಿದ್ದೀನಿ ಸರ್ ಎಂದು ನೀವು ಇವರು ನನ್ನ ಪತಿ ಎಂದು ಹೇಳಿ ರೀ ಇವರು ನಮ್ಮ ಕನ್ನಡ ಮೇಷ್ಟ್ರು ಎಂದು ಪರಿಚಯಿಸಿದ್ಲು. ನಿಮ್ಮನ್ನು ನೋಡಿದ್ದು ತುಂಬ ಸಂತೋಷವಾಯಿತು ಎಂದರು. ನಮಗೆ ನಮಗೂ ಅಷ್ಟೇ. ಇವಳಿಗಂತೂ ತನ್ನ ಮನೆಯವರನ್ನೇ ನೋಡಿದಷ್ಟು ಆನಂದವಾಗಿದೆ. ಬನ್ನಿ ಮನೆಗೆ ಹೋಗೋಣ ಎಂದ ವಿಶ್ರಾಂತ್. ನಿಜಕ್ಕೂ ಸ್ವಾತಿಗೆ ಹಾಗೇ ಆಗಿತ್ತು. ತನ್ನ ತವರಿನವರು ಸಿಕ್ಕಿದ್ದು, ಅವರಿಂದ ತನ್ನ ಮನೆಯ ವಿಷಯ ತಿಳಿಯುವ ಆತುರ, ಕುತೂಹಲ ಅವಳ ಮುಖದಲ್ಲಿ ಮೂಡಿತ್ತು. ಇನ್ನೊಂದು ಸಲ ಬರ್ತೀನಿ ಬಿಡಿ, ಈಗ ಕತ್ತಲಾಗಿಬಿಟ್ಟಿದೆ. ಇಲ್ಲೇ ಹತ್ತಿರದಲ್ಲಿದೆ. ಕತ್ತಲಾದರೂ ನಾನು ನಿಮ್ಮನ್ನು ಮನೆ ತನಕ ಬಿಡ್ತೀನಿ ಬನ್ನಿ ಬಲವಂತ ಮಾಡಿದ. ಹೌದು ಬನ್ನಿ ಸರ್, ನಿಮ್ಮ ಹತ್ತಿರ ತುಂಬ ಮಾತನಾಡಬೇಕು ಅನಿಸ್ತಾ ಇದೆ ಕಣ್ಣಲ್ಲಿ ಆಸೆ ತುಂಬಿ ಕೇಳಿದ್ಲು. ಇವಳ ವಿಚಾರ ಇವಳ ಮನೆಯ ವಿಚಾರವೆಲ್ಲ ತಿಳಿದಿದ್ದು ಅವರಿಗೆ ಅವಳ ಬೇಡಿಕೆ ತಳ್ಳಿ ಹಾಕಲು ಮನಸ್ಸು ಬರಲಿಲ್ಲ. ಆಯಿತು ನಡಿಯಮ್ಮ ಎಂದು ಮೇಲೆದ್ದು ಮೊಮ್ಮಗನ ಜೊತೆ ಅವರ ಮನೆಗೆ ಹೊರಟರು. ತನ್ನ ತಂದೆಯ ಜೊತೆ ನಡೆ ನಡೆಯುವಷ್ಟೇ ಸಡಗರದಿಂದ ಅವರ ಪಕ್ಕದಲ್ಲೇ ನಡೆದಳು ಸ್ವಾತಿ. ಅವಳ ಮುಖದಲ್ಲಿನ ಉಲ್ಲಾಸ, ನಡಿಗೆಯಲ್ಲಿನ ಉತ್ಸಾಹ ಕಂಡು ವಿಶ್ರಾಂತ್ಗೆ ಆಶ್ಚರ್ಯವಾಯಿತು. ತನ್ನ ಊರಿನ ಮೇಷ್ಟ್ರನ್ನು ಕಂಡು ಇಷ್ಟು ಆನಂದ ಪಡ್ತಾಳಲ್ಲ ಎಂದುಕೊಂಡು. ಬನ್ನಿ ಸಾರ್, ಇದೇ ನಮ್ಮ ಮನೆ. ವಿಶ್ರಾಂತ್ ಒಳಗೆ ಆಹ್ವಾನಿಸಿ ಅಮ್ಮ ಎಂದು ಕೂಗಿದ. ಆಗ ತಾನೇ ವಾಕಿಂಗ್ ಹೋದ ಮಗ ಸೊಸೆ ಹಿಂದಕ್ಕೆ ಬಂದಿದ್ದು ಕಂಡು ದೇವಕಿ ಯಾಕೋ ವಾಕಿಂಗ್ ಹೋಗ್ಲಿಲ್ವಾ ಎನ್ನುತ್ತಾ ಹೊರಗೆ ಬಂದರು. ಹೋಗಿದ್ನಮ್ಮ, ಅಲ್ಲಿ ಇವರು ಸಿಕ್ಕಿದ್ರು, ಮನೆಗೆ ಕರ್ಕೊಂಡು ಬಂದ್ವಿ. ಇವರು ನನ್ನ ಕನ್ನಡ ಮೇಷ್ಟ್ರು, ನಮ್ಮ ಊರಿನಲ್ಲೇ ಇದ್ದಾರೆ ಸ್ವಾತಿ ಸಂಭ್ರಮದಿಂದ ಹೇಳಿದ್ಲು. ನಮಸ್ಕಾರ, ಒಳ್ಳೇದಾಯಿತು ನೀವು ಬಂದಿದ್ದು. ನನ್ನ ಸೊಸೆ ಮುಖದಲ್ಲಿ ಎಷ್ಟು ಕಳೆ ಬಂದಿದೆ ನೋಡಿ ಎಂದು ಅಲ್ಲೇ ಕುಳಿತು ಅವರ ಬಗ್ಗೆ ವಿಚಾರಿಸಿಕೊಂಡು ಸೊಸೆ ಅವರ ಬಳಿ ತನ್ನ ಮನೆಯವರ ಬಗ್ಗೆ ಕೇಳಬೇಕೆಂಬ ಆಸೆ ಇದೆ, ನಿಧಾನವಾಗಿ ಮಾತನಾಡಲಿ ಎಂದು ಬಂದವರಿಗೆ ಸತ್ಕಾರದ ಏರ್ಪಾಡು ಮಾಡಲು ಎದ್ದು ಹೋದರು. ವಿಶ್ರಾಂತ್ಗೂ ತಾಯಿಯ ಹಾಗೆ ಅನಿಸಿದ್ದರಿಂದ ತಾನಿದ್ದರೆ ಪತ್ನಿ ಅವರ ಬಳಿ ಮಾತನಾಡಲು ಸಂಕೋಚ ಪಟ್ಕೊಳ್ಬಹುದು ಎಂದುಕೊಂಡು ಬಂದೆ ಒಂದು ನಿಮಿಷ, ಬಟ್ಟೆ ಬದಲಾಯಿಸಿ ಬಂದ್ಬಿಡ್ತೀನಿ ಎಂದು ಎದ್ದು ಒಳಗೆ ಹೋದ. ಸ್ವಾತಿ, ನಿನ್ನ ಮನೆಯವರನ್ನು ನೋಡಿದ್ರೆ ತುಂಬ ಒಳ್ಳೆಯ ಜನ ಅನಿಸುತ್ತೆ. ಆದರೂ ನೀನು ಯಾಕಮ್ಮ ಸೊರಗಿ ಹೋಗಿದ್ದಿ, ಸುಖವಾಗಿದ್ದೆ ತಾನೇ ಸಣ್ಣ ದನಿಯಲ್ಲಿ ಪ್ರಶ್ನಿಸಿದರು.
ತುಂಬ ಒಳ್ಳೆಯವರು ಸಾರ್. ನನ್ನನ್ನು ಮಗಳಿಗಿಂತ ಚೆನ್ನಾಗಿ ನೋಡ್ಕೊಳ್ತಾರೆ. ನನಗೆ ಯಾವುದಕ್ಕೂ ಅಡ್ಡಿ ಮಾಡಲ್ಲ. ನಾನು ಸುಖವಾಗಿದ್ದೀನಿ ಹೃದಯಾಳದಿಂದ ನುಡಿದ್ಲು. ಬಿಡಮ್ಮ, ಅಷ್ಟು ಸಾಕು. ಇದನ್ನು ನಿನ್ನ ತಾಯಿಗೆ ಹೇಳಿದ್ರೆ ಅವರ ಚಿಂತೆನಾದರೂ ದೂರ ಆಗುತ್ತೆ. ಅಮ್ಮ ಹೇಗಿದ್ದಾರೆ ಸರ್? ಏನು ಹೇಳಲಮ್ಮ, ನೀನು ಮನೆ ಬಿಟ್ಟು ಹೋದ ಹೋದೆ ಸಿಂಧು ಬಿಂದುವಿಗೆ ಮದುವೆ ಮಾಡಿಬಿಟ್ರು. ಅವರಿಗೂ ಮನೆ ಮದುವೆಯಾಯಿತು. ಯಾವಾಗ ಮಧ್ಯ ತಡೆದೇ ಹೇಳಿದ್ಲು. ಫೆಬ್ರವರಿ ಒಂಬತ್ತನೇ ತಾರೀಕು. ನಂದು ಅವತ್ತೇ ಮದುವೆ ಆಗಿದ್ದು. ನಿನ್ನ ತಂದೆಗೆ ನಿನ್ನ ಮದುವೆ ಅವತ್ತೇ ಅಂತ ತಿಳಿದಿತ್ತು. ಹೇಗೆ ತಿಳಿಯಬೇಕು? ಎಲ್ಲರೂ ಇದ್ದು ಅನಾಥಳಂತೆ ಮದುವೆ ಆದೆ ಸಪ್ಪಗೆ ನುಡಿದು ತಲೆ ತಗ್ಗಿಸಿದ್ಲು. ಯಾಕೆ ಹೀಗೆ ಮಾಡ್ಕೊಂಡ್ಯಮ್ಮ? ನಿಧಾನವಾಗಿ ಮಾತಾಡಿ ಒಪ್ಪಿಸಬಾರ್ದಿತ್ತೆ? ನಾನು ನಿಧಾನವಾಗಿ ಹೇಳೋಕೆ ಬಂದಿದ್ದೆ ಸಾರ್. ಆದರೆ ನನ್ನ ತಂದೆ ನಿಧಾನವಾಗಿ ಕೇಳಲು ಸಿದ್ಧರಿರಲಿಲ್ಲ. ನನ್ನದು ಮಹಾಪರಾಧ ಎಂಬ ದೃಷ್ಟಿ ಅವರದು ಎಂದು ನಡೆದದ್ದನ್ನು ವಿವರಿಸಿದ್ಲು. ಛೇ, ಏನೋ ಆಗಬಾರ್ದಿದ್ದಾಗ್ಬಿಡ್ತು. ಅದೊಂದೇ ನೆಪ ಮಾಡಿಕೊಂಡು ಹೀಗೆ ಮಾಡ್ಬೋದಾ? ಅದಕ್ಕೆ ಹಾಗೆ ಹಾಸಿಗೆ ಹಿಡಿದಿದ್ದಾರೆ. ಅಮ್ಮನಿಗೆ ಏನಾಗಿದೆ ಸಾರ್? ಅಂತಕದಿಂದ ಕೇಳಿದ್ಲು. ಅವರಿಗೆ ನಿನ್ನದೇ ಚಿಂತೆ. ಈಗ ತುಂಬ ಸೋತು ಹೋಗಿದ್ದಾರೆ. ಹಾಸಿಗೆಯಿಂದ ಏಳೋದು ಕಷ್ಟ. ನಿನ್ನ ಅತ್ತೆ ಭಾಗೀರಥರಮ್ಮ ಬಂದಿದ್ದಾರೆ. ಸಿಂಧು ಬಿಂದು ಇಬ್ಬರೂ ಗರ್ಭಿಣಿಯರು ಎಂದು ಅಲ್ಲಿಯ ವಿಷಯ ತಮಗೆ ತಿಳಿದ ಮಟ್ಟಿಗೆ ಹೇಳಿದ್ರು. ತಾಯಿಯ ಸ್ಥಿತಿ ಕೇಳಿ ಸ್ವಾತಿ ಅಳತೊಡಗಿದಳು. ಹಾಲಿನಲ್ಲಿದ್ದ ತಾಯಿ ಮಗನಿಗೆ ವರಾಂಡದಲ್ಲೇ ಇವರು ಆಡುತ್ತಿದ್ದ ಮಾತುಗಳನ್ನು ಕೇಳಿಸುತ್ತಿತ್ತು. ಸೊಸೆ ಅಳಲು ಆರಂಭಿಸಿದ್ದು ಕಂಡು ದೇವಕಿ ತಿಂಡಿ ತಟ್ಟೆ ಹಿಡಿದು ಬಂದು ಅಳಬೇಡ ಸ್ವಾತಿ, ಸಂಜೆ ಹೊತ್ತು ಬಸಿರಿ ಹೆಣ್ಣು ಕಣ್ಣೀರು ಹಾಕಬಾರ್ದು ಎಂದು ಸೊಸೆಗೆ ಹೇಳಿ ತಗೊಳ್ಳಿ ಎಂದು ಚಕ್ಕುಲಿ, ಕೋಡುಬಳೆ, ಬೇಸನ್ ಲಡ್ಡು ಕೊಟ್ಟರು. ಇಷ್ಟೆಲ್ಲ ಹೇಗೆ ತಿನ್ಲ ತಿನ್ಲಮ್ಮ ಹರ್ಷ ತಗೊಳ್ಳೋ ಎಂದು ಮೊಮ್ಮಗನಿಗೆ ಕೊಟ್ಟರು. ಸಮಾಧಾನ ಮಾಡ್ಕೋ ಸ್ವಾತಿ, ನಿಂಗೆ ಒಳ್ಳೆ ಮನೆ ಸಿಕ್ಕಿದೆ, ಯಾಕೆ ಚಿಂತೆ ಮಾಡ್ತಿ, ಎಲ್ಲ ಸರಿ ಹೋಗುತ್ತೆ. ನಾನು ಹೋಗಿ ನಿನ್ನ ತಾಯಿ ತಾಯಿಗೆ ನಿನ್ನ ಬಗ್ಗೆ ಹೇಳ್ತೀನಿ, ಸ್ವಲ್ಪ ಸಮಾಧಾನವಾಗುತ್ತೆ ಎಂದರು. ಸಿಂಧು ಬಿಂದುವಿಗೂ ಕೇಳಿದೆ ಅಂತ ಹೇಳಿ ಸರ್, ಅಮ್ಮಂಗೆ ನಾನು ಸುಖವಾಗಿದ್ದೀನಿ, ಏನು ಚಿಂತೆ ಮಾಡಬೇಡ ಅಂತ ಕಣ್ಣೀರು ಒರೆಸ್ಕೊಳ್ತಾ ಹೇಳಿದ್ಲು. ಖಂಡಿತ ಹೇಳ್ತೀನಮ್ಮ ಎಂದರು. ಅಷ್ಟರಲ್ಲಿ ದೇವಕಿ ಹಾರ್ಲಿಕ್ಸ್ ತಂದುಕೊಟ್ರು. ಕುಡಿದಾದ ಮೇಲೆ ಬರ್ತೀನಿ ಮಗು ಎಂದು ಸ್ವಾತಿಗೆ ಹೇಳಿ ಅವಳ ಅತ್ತೆ ಕಡೆ ತಿರುಗಿ ಬರ್ತೀನಮ್ಮ ಎಂದರು. ನಮ್ಮಲ್ಲಿ ನನ್ನದೊಂದು ಹರಕೆ ದೇವಕಿ ನುಡಿದ್ರು. ಏನು ಹೇಳಮ್ಮ? ನೀವು ನಿಮ್ಮ ಮಗಳ ಮನೆಗೆ ಬಂದಾಗಲೆಲ್ಲ ಇವಳು ನಿಮ್ಮ ಮಗಳಂತ ತಿಳಿದು ಬಂದು ಮಾತಾಡಿಸ್ಕೊಂಡು ಹೋಗಿ. ಬಸರಿ ಹುಡುಗಿ, ತವರಿನ ನೆನಪು ಇರುತ್ತೆ. ನಿಮ್ಮನ್ನು ನೋಡಿ ಅವಳ ಮನೆ ವಿಷಯ ತಿಳಿ ತಿಳಿದರಾದರೂ ಸಮಾಧಾನವಾಗಲಿ. ಆಗ್ಲಮ್ಮ, ಅದಕ್ಕೇನು ಕಷ್ಟಪಡಬೇಕಾಗಿದೆ. ನನಗೆ ಇವಳು ಹೇಳಲೇ ಇಲ್ಲ. ಮೂರು ಮಕ್ಕಳು ಒಟ್ಟಿಗೆ ತಾಯಾಗ್ತಾ ಇದ್ದ ಇದ್ದೀರಾ. ನಿಮ್ಮ ತಾಯಿಗೆ ಕೇಳಿ ಸಂತೋಷವಾಗುತ್ತೆ. ಆದರೆ ನನ್ನ ತಂಗಿಯರಿಗಿಬ್ಬರಿಗೂ ಭಾಗ್ಯ ನನಗಿಲ್ವಲ್ಲ ಸರ್. ಮಗಳು ಗರ್ಭಿಣಿ ಅಂತ ತಿಳಿದರಾದರೂ ನಿನ್ನ ತಂದೆ ಮನಸ್ಸು ಬದಲಾಯಿಸ್ತಾರೋ ನೋಡೋಣ. ಹಂಗ್ಯಾಕೆ ಆ ಭರವಸೆ ಇಲ್ಲ? ನನಗ್ಯಾಕೋ ಆ ಭರವಸೆ ಇಲ್ಲ. ಸಂಕಟ ತಡೆಯಲಾಗದೆ ಬಿಕ್ಕಿದಳು. ಯಾಕೆ ಬೇಜಾರು ಮಾಡ್ಕೊಳ್ತೀಯ ಸ್ವಾತಿ, ನಾವಿಲ್ವಾ? ಹೀಗೆಲ್ಲ ಕಣ್ಣೀರು ಹಾಕಬೇಡ ದೇವಕಿ ಸಂತೈಸಿದ್ರು. ಇಂತಹ ಅತ್ತೆ ಸಿಕ್ಕಿರುವಾಗ ಯಾಕೆ ಯೋಚನೆ ಮಾಡ್ತೀಯಾ ಬಿಡು. ನಿಮ್ಮ ಯಜಮಾನ್ರೆಲ್ಲಿ? ಇಲ್ಲೇ ಇದ್ದೀನಿ, ಆಗಾಗ ಬರ್ತಾಯಿರಿ ಎಂದು ವಿಶ್ರಾಂತ್ ಎದ್ದು ಬಂದ. ಬರ್ತೀನಮ್ಮ ಎಂದು ಮೊಮ್ಮಗನ ಕೈ ಹಿಡಿದು ಹೊರಟರು. ಸಿಂಧು ಎಂದು ಕೂಗುತ್ತಾ ಕನ್ನಡ ಮೇಷ್ಟ್ರು ಕೈಲಾಸನಾಥ್ ಅವರ ಮನೆಗೆ ಹೋ ಬಂದರು. ಯಾರು? ಭಾಗೀರಥಮ್ಮ ಬಾಗಿಲಿ ಬಾಗಿಲಿಗೆ ಬಂದು ಕೇಳಿದ್ರು. ನಾನು ಮೇಷ್ಟ್ರು. ಕೈಲಾಸ್ ಹೊಲದ ಕಡೆ ಹೋಗಿದ್ದಾನೆ. ಏನಾದರೂ ಹೇಳಬೇಕಿತ್ತಾ? ಅದು ತಿಳಿದೇ ನಾನು ಬಂದಿರೋದು. ಪರಮೇಶ್ವರಿ ಅಮ್ಮನವರ ಬಳಿ ಸ್ವಲ್ಪ ಸ್ವಾತಿ ವಿಷಯ ಮಾತನಾಡಬೇಕಿತ್ತು. ಸ್ವಾತಿ ವಿಷಯನಾ? ಏನಾದರೂ ಕೆಟ್ಟ ಸುದ್ದಿನೇ? ಗಾಬರಿಯಿಂದ ಕೇಳಿದ್ರು. ಛೇ, ಅಂಥದ್ದೇನೂ ಇಲ್ಲ ಎಂದರು. ಬನ್ನಿ ಒಳಗೆ, ಪರಮೇಶ್ವರಿ ಮಲಗಿಬಿಟ್ಟಿದ್ಲು ಎಂದು ಪರಮೇಶ್ವರಿ ಮಲಗಿದ್ದ ರೂಮಿಗೆ ಕರೆಬಂದು ಅಲ್ಲಿ ಒಂದು ಕುರ್ಚಿ ಹಾಕಿ ಕುಳಿತುಕೊಳ್ಳಲು ಹೇಳಿ, ಪರಮೇಶ್ವರಿ ಮೇಷ್ಟ್ರು ಬಂದಿದ್ದಾರೆ, ಅದೇನು ನಿನ್ನ ನಿನ್ನ ಬಳಿ? Please subscribe the channel, like and share. Thank you.